ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ. ಪ್ರೀತಿಯ Janadhwani ಕೇಳುಗರಿಗೆ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ನೀಲಾವತಿ Saragur. ಕೇಳುಗರೆ, ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಸಿ.ಪಿ ಮಗುವಿನ ಪೋಷಕರ ಅನುಭವ ಹಂಚಿಕೆ ಕುರಿತು ನಮ್ಮ ಜೊತೆ ಕಾರ್ಯಕ್ರಮದಲ್ಲಿದ್ದಾರೆ H D Kote ತಾಲೂಕಿನ ಸಿದ್ದಾಪುರ ಗ್ರಾಮದ ಶ್ರೀಮತಿ ಪುಟ್ಟಿಬಾಯಿರವರು. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಸಿ.ಪಿ ಮಗುವಿನ ಪೋಷಕರ ಅನುಭವ ಹಂಚಿಕೆ ಕುರಿತು ಒಂದಿಷ್ಟು ಅನುಭವಗಳನ್ನ ತಿಳಿಯೋಣ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ ಅಮ್ಮ.
ನಮಸ್ಕಾರ. ಪಾಪು ಹೆಸರು ರಮೇಶ್ ನಾಯಕ್.
ಏನ್ ಸಮಸ್ಯೆ ಇದೆ ಪಾಪುಗೆ?
ಪಾಪುಗೆ ಅಂದ್ರೆ ಅದು ಸಿಜರಿಂಗ್ ಆಯಿತು ಅವ್ರ ತಾಯಿಗೆ. ಸಿಜರಿಂಗ್ ಆಗಿ ಪಾಪು ಅಳ್ಳಿಲ್ಲ ಅಂದ್ಬಿಟ್ಟು ಇದಕ್ಕೆ ಹಾಕಿದ್ರು ಐಸ್ಗೆ.
ಹ್ಮ್
ಒಂದೂವರೆ ದಿನ ಐಸ್ನಲ್ಲಿ ಇರಿಸ್ಬಿಟ್ಟು ಸೆಂಟ್ ಮೇರೀಸ್ನಲ್ಲಿ ಅಲ್ಲಿ ಹಾಕಿ ಒಂದೂವರೆ ದಿನದ ಆದಮೇಲೆ ಏನಾಯ್ತು, ಅವ್ನಿಗೆ ಒಕ್ಕಳ್ನಲ್ಲಿ ಒಂಥರ ಒಂದು ಇಷ್ಟು ದಪ್ಪಕ್ಕೆ ಬಾಳೆಹಣ್ಣಂಗೆ ಕಾಣಿಸ್ತು ಅವ್ರಿಗೆ. ಇದೇನೋ ದೊಡ್ಡ ಸಮಸ್ಯೆ ಅಂದ್ಬಿಟ್ಟದೆ ಚಲೋ ಆಸ್ಪತ್ರೆಗೆ ಕೊಟ್ಟು ಕಳಿಸಿದ್ರು.
ಹ್ಮ್
ಅಲ್ಲಿ 20 ದಿನ ಹಾಕ್ಕೊಂಡ್ರು. 20 ದಿನ ಹಾಕ್ಕೊಂಡ್ರೆ ಇವನು ಹಾಲು ಕರೆದು ಅವ್ರ ತಾಯಿ ಕೊಟ್ಟರು ಇಷ್ಟು ಹಾಲು ಚೆಲ್ಬಿಡೋದು, ಇಷ್ಟು ಹಾಲು ಕುಡಿಸೋದು. ಇವ್ನಿಗೆ ಮಾಡಿ ಮಾಡಿ 3.5 kg ಪಾಪು 1.5 kg ಆಗೋಯ್ತು. 21 ದಿನಕ್ಕೆ ಅಲ್ಲಿ ನಮ್ಗೆ ಡಿಸ್ಚಾರ್ಜ್ ಮಾಡಿಕೊಟ್ರು. ಕರ್ಕೊಬಂದರೆ ಇಲ್ಲಿ 6 ತಿಂಗಳೆಲ್ಲ ಪಾಪು ಎಷ್ಟೊತ್ತಿನಲ್ಲೂ ತೊಟ್ಲಲ್ಲಿ ಹಾಕೋ ತೂಗಬೇಕು, ಇಲ್ಲ ಎತ್ಕೋಬೇಕು, ಇಲ್ಲ ತೂಗಬೇಕು.
ಹ್ಮ್
ಇದು ಎದೆ ಕಷ್ಟಿಲ್ಲ. ಆಮೇಲೆ ಎದೆ ಮರ್ತು ಬಿಡ್ತು.
ಹ್ಮ್
ಆಮೇಲೆ ಹಸಿನ ಹಾಲಿನಲ್ಲೇ ಕುಡಿಸಿ ಸಾಕಿದ್ರು. ಸಾಕಿದ್ರೆ ಇವ್ನಿಗೆ ಕಕ್ಕಸು ಪ್ರಾಬ್ಲಮ್ ಆಯಿತು. 8 ದಿನ, 9 ದಿನ, ಒಂದು ವಾರ, 12 ದಿನ ಆದರೂ ಕಕ್ಕಸ್ ಮಾಡಲಿಲ್ಲ ಇವನು. 3 ವರ್ಷ ಹಂಗೆ ಓಡಾಡ್ದೆ ಮೇಡಮ್, ಆಗನೇ ಇಲ್ಲ. ಆಮೇಲೆ ಮೈಸೂರಿಗೆ ತಕೋದು, ಅಲ್ಲಿ ಪಿಚ್ಕಳಿ ಕೊಡ್ತಾರಲ್ಲ, ಅದು ಈಸ್ಕೊಬಂದು ಹಾಕಿದ್ರೆ ಒಂದು ಸ್ವಲ್ಪ ಕಕ್ಕಸ್ ಮಾಡೋದು, ತಿರ್ಗಾಕೊಂಡು ಹೊರಟೆ ಪಾಟಿ ಆಗ್ಬಿಡೋದು. ಹಾಗೆ ಮಾಡಿ ಮಾಡಿ 3 ವರ್ಷದ ಮೇಲೆ ಇವ್ನಿಗೆ ಹುಷಾರು ತಪ್ಪೋಯ್ತು. ಹುಷಾರು ತಪ್ಪೋದ್ಮೇಲೆ ಅವರಪ್ಪ ಇಲ್ಲ ಹೊರಗಡೆ ಹೊಟ್ಟೋಗಿದ್ದ. ಆಮೇಲೆ ಫೋನ್ ಮಾಡಿಸಿದ್, ನೋಡಪ್ಪ ಪಾಪುಗೆ ತುಂಬ ಹುಷಾರಿಲ್ಲ, ಕರ್ಕೋಬೇಕಲ್ಲ ಆಸ್ಪತ್ರೆಗೆ. ಯಾವ ಆಸ್ಪತ್ರೆಗೆ ಕರ್ಕೋದೆ ಅಮ್ಮ? ಚೆಲುಗೌಡ್ರ ಆಸ್ಪತ್ರೆಗೆ ಕರ್ಕೊಯ್ತೀನಿ ಕಣ. ಇಲ್ಲ ಇಲ್ಲ ಕರ್ಕೋಬೇಡ ನೋಡು, ಇದು ಬೇರೆ ತಗೊಂಡು ನಮ್ಮ ಮಗುಗೆ ಎಲ್ಲ ಕಡೆ ತೋರ್ಸಾಯಿತು, ಇವನು ಹುಷಾರಾಗಲ್ಲ ಕಣಪ್ಪ, ಅಲ್ಲಿಗೆ ಕರ್ಕೊಯ್ತೀನಿ ನಾನು. ಅವ್ನು ಇದ್ರೂ ಇರಲಿ, ಇಲ್ಲಾಂದ್ರೆ ನಮ್ಮ ಮನೆ ಬರೋ ಇಲ್ಲದ್ರೆ ಸತ್ತೋದ್ರೂ ಪರವಾಗಿಲ್ಲ ಕಣ, ಅಲ್ಲಿಗೆ ಕರ್ಕೊಯ್ತೀನಿ ಅಂದ್ಬಿಟ್ಟು ಅಲ್ಲಿಗೆ ಕರ್ಕೋದಿ ಮೇಡಮ್. ಕರ್ಕೋದ್ರೆ ಅವರು ನೋಡ್ಬಿಟ್ಟು 2 ಸೊಂಟಗೂ 2 ಇಂಜೆಕ್ಷನ್ ಮಾಡಿದ್ರು ಚೆಲುಗೌಡ ಡಾಕ್ಟ್ರು. ಇಂಜೆಕ್ಷನ್ ಮಾಡಿ ಹಿಂಗಿಂಗೆ ಪ್ರಾಬ್ಲಮ್ಮು ಸರ್, ಕಕ್ಕಸೆ ಮಾಡಲ್ಲ ಪಾಪು, 8 ದಿನ 9 ದಿನ 10 ದಿನ ಎಲ್ಲ ಆಯ್ತದ ಅಂದೆ.
ಹ್ಮ್.
ಸರಿ ಅಮ್ಮ ಅಂದ್ಬಿಟ್ಟು ಅದು 2 ಥರದ ಟಾನಿಕ್ ಬರ್ಕೊಟ್ರು. ಆ 2 ಥರದ ಟಾನಿಕ್ಕು ಅಲ್ಲಿ ಒಂದು ಸತಿ ಕುಡಿಸ್ದೆ, ಇಲ್ಲಿ ಮನೆಗೆ ತಂದು ಒಂದು ಸತಿ ಕುಡಿಸ್ಮೇಲೆ ಬೆಳಗಕ್ಕೆ ಮಾಮೂಲಿ ಕಕ್ಕಸ್. ಇದು ಒಂದು ದಿನ 2 ದಿನ ಕಕ್ಕಸ್ ಮಾಡ್ತು ಅಂತ ನಿಲ್ಲಿಸ್ಬೇಡ ಕಣಮ್ಮ, ಒಂದು ತಿಂಗಳೆಲ್ಲ ಇದನ್ನ ಕೊಡ್ತಾ ಬರ್ತಾ ನೀನು, ಕಕ್ಕಸ್ ಸರಿ ಆಯ್ತದ ಅಂದ್ಬಿಟ್ಟು ಮೊದಲು ಒಂದು ಸರಿ ಕೊಟ್ಟಿದ್ರು, ಅದು ತೀರೋಯ್ತು. ತೀರಾಕ ಇನ್ನೊಂದು ಸತಿ ತಗೊಬಂದೆ. ಬರೀ ಎಷ್ಟಾಯಿತು ದುಡ್ಡು, 600 ರೂಪಾಯಿ ಆಯಿತು. ನಾವು ಮೈಸೂರಿಗೆ ಒಂದು ದಪ್ಪ ತಗೋದ್ರೆ 1,500 2,000 ದುಡ್ಡು ಆಯ್ತಿತ್ತು, ಅಲ್ಲಿ ಪ್ರಯೋಜನಕ್ಕೆ ಆಗಲಿಲ್ಲ. ಆಮೇಲೆ ಇನ್ನೂ ಒಂದು ದಪ್ಪ ತಗೋದೆ ಒಂದು ತಿಂಗಳು ಬಿಟ್ಕೊಂಡು, ಸರ್ ಇದು ನಮ್ಮ ಪಾಪು ತುಂಬ ಪ್ರಾಬ್ಲಮ್ಮು, ನಿಮ್ಮಿಂದ ಏನಾರ ಒಳ್ಳೇದಾದ್ರೆ ಮಾಡಿಕೊಡಿ ಸರ್ ಇದನ್ನ ಅಂದ್ರಮ್ಮ. ನಮ್ಮ ಮಗ ಅಮೇರಿಕದಲ್ಲಿ ಅವಳ, ನಾನು ಕೇಳ್ತೀನಿ ಸರ್ಜನ್ ಅವಳು, ಅವಳಿಂದ ಆದರೆ ನಾನು ಚೆನ್ನಾಗಿ ಮಾಡ್ಕೊಡ್ತೀನಿ ಕಣಮ್ಮ, ನೀನು ತಿರ್ಯಾಕೋ ತಗೋಬಾ ಪಾಪುನ, ಒಂದು ತಿಂಗಳು ಇದು ಟಾನಿಕ್ ಕೊಟ್ಬಿಟ್ಟು ತಗೋಬಾ ಅಂದರು. ತಂದು ಟಾನಿಕ್ ಕೊಡ್ತಾ ಇದ್ದಂಗೆ ಇವನು ಆಮೇಲೆ ಕಕ್ಕಸು ಸಲೀಸಾಯಿತು, ಕಿರ್ಚೋದು ನಿಲ್ಲಿಸ್ಬಿಟ್ಟ. ತಿರ್ಯಾಕೊಂಡು ಇನ್ನೂ ಒಂದು ತಿಂಗಳು ಬಿಟ್ಕೊಂಡು ಕರ್ಕೋದೆ ಅಂದ್ರೆ ಅಷ್ಟೊತ್ತಿಗೆ ಆ ಡಾಕ್ಟ್ರಿಗೆ ಅವ್ರಿಗೆ ಹುಷಾರಿಲ್ದಂಗೆ ನೋಡಲಿಲ್ಲ. ಈಗ ಆಗಲ್ಲ ಕಣಮ್ಮ, ಇನ್ನು ಬೇರೆ ಕಡೆ ಎಲ್ಲರೂ ಶಿಫ್ಟ್ ಮಾಡ್ಕೊಂಡು ಪಾಪ ಹುಷಾರು ಮಾಡ್ಕೊಳ್ಳಿ ಅಂದ್ಬಿಟ್ರು. ಎತ್ಕೊಬಂದ್ಬಿಟ್ಟೆ.
ಹ್ಮ್.
ಎತ್ಕೊಬಂದು ಅಲ್ಲಿಂದ ಶಿಸ್ವಾರಕ್ಕೆ ಬಿಡೋಕೆ ಶುರು ಮಾಡ್ದೆ. ನನ್ನ ಮಗ ಏನಂದ, ಬೇಡ ಕಣಮ್ಮ ಶಿಸ್ವಾರಕ್ಕೆ ಬಿಡಬೇಡ, ಇವನು ಕಕ್ಕಸೆಲ್ಲ ಮಾಡ್ಕೋತಾನ, ಒಂದ ಮಾಡ್ಕೋತಾನ, ಇರೋ ಮಕ್ಕಳೆಲ್ಲ ಇಸಿ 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 ಅಂತಾರೆ, ನೀನು ಬಿಡಬೇಡ ಅಲ್ಗ. ಇಲ್ಲ ಸುಮ್ಗಿರಪ್ಪ, ನಾನು ಮೇಡಮ್ಮನ ಕೇಳ್ಬಿಟ್ಟು ಬಿಡ್ತೀನಿ, ಸಂಜೆನೂ ಅಲ್ಲೇ ತಿರ್ಗೋದಾಗಲಿ ನಾನು ನನ್ನ ಪಾಪನ ನೋಡ್ಕೋಬೇಕಲ್ಲ, ಮಕ್ಕಳ ಜೊತೆಲಿ ಸೇರಿಸ್ಬೇಕು, ಇವ್ನು ಒಬ್ಬನೇ ಎಲ್ಲಿ ಇಟ್ಕೊಂಡು ಕೂತಿರೋದು ಒಂದು ಆಳು. ಅಂದರೆ ಇವನು ಮನೇಲಿದ್ದರೆ ನಾನು ಯಾವ ಕಡೆನೂ ಹೋಗಂಗಿಲ್ಲ, ಸುಮ್ಮನೆ ಅವನ ಜೊತೆಲೇ ಇರಬೇಕು, ಹಾಲು ಕುಡಿಸ್ಬೇಕು, ಒಂದ ಮಾಡೋದು ನೋಡಬೇಕು, ಕಕ್ಕಸ್ ಮಾಡೋದು ನೋಡಬೇಕು, ಅದೇ ಕೆಲಸ ಅಂದ್ಬಿಟ್ಟು ಚಡ್ಡಿ ಇಕ್ಬಿಟ್ಟು ಒಳಗೆ ಪಾಂಪ್ಲೆಸ್ ಹಾಕ್ಬಿಟ್ಟು ತಗೊಬಿಟ್ಬಿಡೋನು.
ಹ್ಮ್.
ಒಂದು ದಿನಕ್ಕೆ 2 ದಪ್ಪ 3 ದಪ್ಪ ಹೋಗೋದು, ಕಕ್ಕಸ್ ಮಾಡಿದಾನ ಒಂದ ಮಾಡಿದಾನ ಅಂತ ನೋಡಿಕೊಂಡು 3 ಗಂಟೆ ಗಂಟು ಅಲ್ಲೇ ಇರಿಸ್ತಿದ್ದೆ ಮೇಡಮ್. 3 ವರ್ಷ ಶಿಸ್ವಾರದಲ್ಲೇ ಬಿಟ್ಟೆ.
ಹ್ಮ್.
ಶಿಸ್ವಾರದಲ್ಲಿ ಬಿಟ್ರೆ ಶಿಸ್ವಾರದ ಮೇಡಮ್ ನಿಮ್ಮ ವಿವೇಕಾನಂದ ಆಸ್ಪತ್ರೆಯವ್ರ ಜೊತೆಲಿ ಹೇಳಿದರು, ಹಿಂಗೀಗ ಸಿ.ಪಿ ಪಾಪು ಐತೆ ಇಲ್ಲಿ ಸಿದ್ದಾಪುರದಲ್ಲಿ ಬನ್ನಿ ಅಂತ ಹೇಳಿದ್ಮೇಲೆ ಪೂರ್ಣಿ ಮೇಡಮು ದೀಪಿಕಾ ಮೇಡಮ್ ಇಬ್ಬರು ಬಂದರು. ಬಂದಮೇಲೆ ಅಲ್ಲಿಂದ ಎತ್ಕೊಬಂದಿದ್ದೆ, ನಮ್ಮ ಮನೆಗೆ ಬಂದರು. ಯಾಕಮ್ಮ ಇಷ್ಟು ದಿನ ಎಲ್ಲ ಮನೇಲೇ ಇಟ್ಕೊಂಡಿದ್ರಿ ಪಾಪುನ, ತೋರಿಸ್ಬಾರ್ದ ಹೇಳಬಾರ್ದ ನಮ್ಮಂಥವ್ರಿಗೆ? ಗೊತ್ತಿಲ್ಲ ಮೇಡಮ್, ನಿಮ್ಮ ಪರಿಚಯ ಇಲ್ಲ ನನಗೆ, ಶಿಶಾರ ಮೇಡಮ್ ಹೇಳಿದ್ಮೇಲೆ ಗೊತ್ತಾಯಿತು.
ಹ್ಮ್.
ಹಂಗಾದ್ಮೇಲೆ ನಮ್ಮ ಕ್ಯಾಂಪ್ಗೆಲ್ಲ ಬನ್ನಿ ನೀವು, ಅಲ್ಲಿ ಫಿಸಿಯೋಥೆರಪಿ ಮಾಡ್ತೀವಿ ನಾವು, ಪಾಪು ಚೆನ್ನಾಗೈತದ ಅಂತ ಹೇಳಿದ್ರ. ಆಮೇಲೆ ಅಲ್ಲಿ ಇವ್ರು ಕ್ಯಾಂಪ್ಗೆ ಹೇಳಿದ್ರು, ನನಗೆ ಕ್ಯಾಂಪಿಗೆ ತಕೋಗಕ್ಕೆ ಅವಕಾಶ ಆಗನೇ ಇಲ್ಲ. ಇವರು ಕ್ಯಾಂಪ್ಗಂದಾಗ ಏನು ಕಷ್ಟ ಆದರೂ ಹೊಟ್ಟೋಗ್ಬಿಡೋನು ಎತ್ಕೊಂಡು, ಫಿಸಿಯೋಥೆರಪಿಗೆ ತಕೋಗಕ್ಕೆ ಆಗಲ್ಲ. ಒಂದು ದಿನ ತಕೋಗಿ ಬರ್ಬೇಕಾದ್ರೆ ನನಗೆ ಆಟೋಗೆ ಬಸ್ಗೆ 200 ರೂಪಾಯಿ ದುಡ್ಡು ಬೇಕು. ದುಡ್ಡು ನಮ್ಗೆ ಶಾರ್ಟೇಜು, ಬಡಸ್ತನ ಜಾಸ್ತಿ, ಯಾವ ಕಡೆಯಿಂದ ದುಡ್ಡಿನ ಸಂಪಾದನೆ ಇಲ್ಲ. ಆದ್ದರಿಂದ ಏನು ಮಾಡೋದು, ಕ್ಯಾಂಪ್ಗೆ ಹೋಗೋನು ಫಿಸಿಯೋಥೆರಪಿಗೆ ಹೋಗೋಕ್ಕಾಗಲ್ಲ. ಆಮೇಲೆ ಇಲ್ಲಿ ಕೋಟೆಲಿ ಇಲ್ಲಿ ಬರ್ತಾರ ಕಣಮ್ಮ, ಇಲ್ಲಿ ದಂಡೆ ಇಲ್ಲಿ ತಗೊಬನ್ನಿ ಅಂದರು. ಇಲ್ಲಿ 2 ವರ್ಷ ಹೊತ್ಕೋದೆ. ಅಂದ್ರೆ ಅವ್ರು ಏನನ್ನೋರು, ನೀವು ಹೆಂಗೆ ಮಾಡ್ತೀರಾ ಮಾಡಮ್ಮ, ನಾನು ನೋಡ್ತೀನಿ ನೋಡಿ ಸರ್, ಹಿಂಗೆ ಮಾಡ್ತೀವಿ ಮನೇಲಿ ಎದ್ದ ತಕ್ಷಣ ಪಾಪುಗೆ ಅಂದ್ರೆ ಸಾಕು, ಇಷ್ಟು ಮಾಡಿದ್ರೆ ಸಾಕು ಪಾಪು ಇಂಪ್ರೂವ್ ಆಗೋಯ್ತು ಅನ್ನೋರು. ಅವ್ರು ಮುಟ್ಟಾಡಿ ಏನೂ ಮಾಡೋಂಗಿಲ್ಲ. 2 ವರ್ಷ ಹೊತ್ಕೊಂಡು ತಿರುಗದೆ ಇವ್ನು ಏನು ಪ್ರಯೋಜನಕ್ಕೂ ಬರಲಿಲ್ಲ. ದುಡ್ಡು ಖರ್ಚು ಮಾಡ್ದದಷ್ಟೇ, ಇವನ ಪ್ರಯೋಜನ ಏನೂ ಬರಲಿಲ್ಲ. ಆಮೇಲೆ ನಂಜನಗೂಡು ಕ್ಯಾಂಪ್ಗೆ ಬನ್ನಿಯಮ್ಮ, ಕ್ಯಾಂಪ್ ಐತೆ ಅಂತ ಪೂರ್ಣಿ ಮೇಡಮ್ ಫೋನ್ ಮಾಡಿದ್ರೆ ತಕೋದೆ. ತಕೋದ್ರೆ ನಮ್ಮ ಪಾಪು ಹಂಗೆ ಅದರಿಂದೂ ಕಡಿಮೆ ಇದ್ದ ಪಾಪುಗಳೆಲ್ಲ ಏನಾದರೂ ಚೆನ್ನಾಗಾದರು. ಇದು ಹೆಂಗೆ ಮೇಡಮ್ ನಮ್ಮ ಪಾಪು ಹಿಂಗೆ, ನೀವು ಫಿಸಿಯೋಥೆರಪಿಗೆ ತರ್ನಿಲ್ಲ ಪುಟ್ಟಮ್ಮ, ನೋಡಿ ಬೇರೆ ಪಾಪುಗಳೆಲ್ಲ ತಂದಿರು ಎಷ್ಟು ಇಂಪ್ರೂವ್ ಆಗೋರು, ನೀವು ತರ್ನಿಲ್ವಲ್ಲ ಪಾಪುನ ಹಿಂಗೆ ಮಾಡಿಬಿಡ್ರಿ ಅಂತ ಮೇಡಮ್ನವರು ಅನ್ನಕ್ಕೆ ತಿರುಗಿದ್ರು. ಆಗ ನನಗೆ ಏನಾರ ಕಷ್ಟ ಆಗಲಿ ಅವತ್ತಿಂದ ಸಾಕಿದ್ದೀನಿ, ಈಗ ನಾನು ಕೈ ಬಿಟ್ರೆ ಈ ಪಾಪು ಸರಿ ಹೋಗಲ್ಲ ಅಂದ್ಬಿಟ್ಟದೆ. ಇವ್ನಿಗೆ ನಾಲ್ಕು ಆಡು ಕೂಲಿ ಆಡು ಸೇರಿಸ್ಕೊಂಡದೆ, ಆ ಕೂಲಿ ದುಡ್ಡು ಇಸ್ಕೊಳ್ಳೋದು, ಒಂದಿನ ಆಡು ನೋಡ್ಕೊಪ್ಪ ನೀನು ಅಂದ್ಬಿಡೋದು, ಇವ್ನಿಗೆ ಎತ್ಕೋಗೋದು ವಾರಕ್ಕೆ ಎರಡ್ದಪ್ಪ ಬಸ್ನಲ್ಲೇ ಎತ್ಕೊ ತಿರುಗಕ್ಕೆ ಮಾಡಿದೆ. ಆಮೇಲೆ ಆಮೇಲೆ ಸ್ವಲ್ಪ ಸುಮಾರಾಗಿ ಆದಮೇಲೆ ನನ್ನ ಮಗನ್ಗೆ ನಮ್ಮವ್ವನೇ ಕಷ್ಟಪಡ್ತಾ ಇದ್ದಲ್ಲ ನನ್ನ ಮಗಿನ ಸಲುವಾಗಿ ಅಂದ್ಬಿಟ್ಟದೆ. ಈಗ ಪೈನಾಸ್ಲ ಒಂದು 8-9 ತಿಂಗಳಿಂದ ಗಾಡಿ ತಗೊಬಿಟ್ಟು ಈಗ ಪೈನಾಸ್ಲಲ್ಲಿ ಎತ್ಕೊ ತಿರುಗ್ತಾ ಇರೋದು ಇವ್ನಿಗೆ. ನಮ್ಗೆ ಆಗಕ್ಕೂ ಈಗಕ್ಕೂ ಇರೋದಕ್ಕೆ ಅವನು ನಾನು ಫಸ್ಟೇ ಈ ಕೆಲಸ ಮಾಡ್ಕೊಂಡಿದ್ರೆ ನಮ್ಮ ಮಗು ಇಷ್ಟು ದಿನ ನಡ್ಕೊಂಡು ಇಸ್ಕೋಲ್ಗೆ ಹೊರ್ಟೋಯ್ತಿದ್ದ. ಏನೋ ಆ ಭಗವಂತನ ಕಟಾಕ್ಷದಿಂದ, ನಾ ವಿವೇಕಾನಂದ ಸ್ವಾಮಿ ಕಟಾಕ್ಷದಿಂದ ನನ್ನ ಪಾಪು ಒಂದು ಚೆನ್ನಾಗಾದ್ರೆ ಸಾಕು ನಮ್ಗೆ. ಅದ್ರ ಮುಂಚೆ ಪೂರ್ಣಿ ಮೇಡಮ್ನೇ ಒಂದನೇ ತಾಯಿ ಆಗೋರು ನನ್ನ ಮಗಿಗೆ, ಅವರಿಂದ ಜಾಸ್ತಿ ಇಂಪ್ರೂವ್ ಆಯ್ತಾ ಇರೋದು ಅವನು. ಇನ್ನು ನಮ್ಮ ಕೆಲಸದಿಂದ ಏನು ಇಂಪ್ರೂವ್ ಇಲ್ಲ, ಅವ್ರಲ್ಲಿ ಏನು ಕೆಲಸ ಮಾಡಿ ಕಳಿಸ್ತಾರೆ ಅವರು, ಅದರಿಂದ ಅವ್ನು ಸ್ವಲ್ಪ ಇಂಪ್ರೂವ್ ಆಗಿ ಕಾಣ್ತಾವನು ಮೇಡಮ್. ಇನ್ನು ಮುಂದೆ ಒಳ್ಳೇದಾಯ್ತಾ, ನಮಗೂ ಈಗ ಭರೋಸೆ ಆಯ್ತಾ, ಇನ್ನೊಂದು ವರ್ಷ 6 ತಿಂಗಳು ಕಷ್ಟಪಟ್ರೆ ನಡೀತಾನೆ.
ಹ್ಮ್ ಹ್ಮ್ ಹ್ಮ್.
ಹಾಂ,
ಈಗ ಹುಟ್ಟಿದಾಗ ಎಲ್ಲಿ ಡೆಲಿವರಿ ಆಗಿದ್ದು, ಯಾವ ಆಸ್ಪತ್ರೆಯಲ್ಲಿ?
ಸೆಂಟ್ ಮೇರೀಸ್ನಲ್ಲೇ.
ಸೆಂಟ್ ಮೇರೀಸಲ್ಲಿ. ಏನ್ ಸಮಸ್ಯೆ ಇತ್ತು?
ಸೆಂಟ್ ಮೇರೀಸ್ನಲ್ಲಿ ಸಿಜ್ಜರಿಂಗು ಅಂದ್ರೆ ಫಸ್ಟು ಹೆಣ್ಣು ಮಗುನಲ್ಲಿ ಇವ್ರಿಗೆ ಗೌರ್ಮೆಂಟ್ ಆಸ್ಪತ್ರೆಗೆ ಸೇರಿಸ್ತು.
ಸಿಸೇರಿಯನ್ ಆಗಕ್ಕೆ ಏನ್ ಕಾರಣ?
ಇಲ್ಲಿ ಮನೇಲಿ ಒಂದು ದಿನ ಉರ್ಸ್ಕೊಂಡು ಆಗೆಲ್ಲ ಮನೇಲೆಲ್ಲ ಡಿಲ್ವರಿ ಒಂದು ದಿನ ಎಲ್ಲ ನೋಡ್ದೋ, ನೈಟ್ ನೋಡ್ದೋ, ಡಿಲ್ವರಿ ಆಗಲಿಲ್ಲ, ಆಗಲ್ಲ ಅಂದ್ಬಿಟ್ಟದೆ ಗೌರ್ಮೆಂಟ್ ಆಸ್ಪತ್ರೆಗೆ ಕರ್ಕೋದ್ರು. ಕರ್ಕೋದ್ರಲ್ಲಿ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಡಾಕ್ಟ್ರು ಸರಿಯಾಗಿ ನೋಡಲಿಲ್ಲ.
ಹ್ಮ್
ಇವಳು ಒಬ್ಬಳನ್ನೇ ಒಂದು ರೂಮ್ನಲ್ಲಿ ಬಿಟ್ಬಿಡೋದು, ಇವರೆಲ್ಲ ಹೊರಗೆ ಕೂತ್ಕೊಳ್ಳೋದು, ಮೇಡಮ್ದಿರು ನೋಡೋಂಗಿಲ್ಲ. ಇವಳು ಹೇಳೋದು ಬೀಳೋದು ಹೇಳೋದು ಬೀಳೋದು, ಹೊಟ್ಟೆ ನೋವು ಕಾಣಿಸ್ಕೊಂಡು ಇವಳಿಗೆ ಎದೆ ಮೇಲೆ ಬಂದ್ಬಿಡ್ತು ಕೂಸು, ತಲೆ ಎದೆ ಕೇರ್ಕೋತು.
ಹ್ಮ್ ಹ್ಮ್
ಇವರು 7 ಗಂಟೆ ಗಂಟೆ ನೋಡೋರು ಆಗಲಿಲ್ಲ. ಆಮೇಲೆ ನೈಟ್ ಡಾಕ್ಟ್ರು ಬಂದು ಚೆಕ್ ಮಾಡಿಬಿಟ್ಟು, ಆಗಲ್ಲ ಕಣ್ರಮ್ಮ, ಇದನ್ನ ತಗೋಗಿ ಸೆಂಟ್ ಮೇರೀಸ್ನಲ್ಲಿ ಸಿಜರಿಂಗ್ ಮಾಡಿಸಿ, ಇಲ್ಲ ಅಂದ್ರೆ ಹೆಣ್ಣು ಹುಡುಗಿನೇ ತೀರೋಗ್ಬಿಡ್ತದೆ, ಜಲ್ದಿ ತಗೋಗಿ ಅಂದ್ಬಿಟ್ಟದೆ. ಆಗ ಆಟೋ ಮಾಡ್ಕೊಬಂದು ಇಲ್ಲಿ ಸೆಂಟ್ ಮೇರೀಸ್ನಲ್ಲಿ ಸೇರಿಸಿ ಆಗ ಒಳಗೆ ಸಿಜರಿಂಗ್ ಆಯಿತು. ಇನ್ನು ಒಂದು ಮಗುಗೆ ಸಿಜರಿಂಗ್ ಆದರೆ ಇನ್ನು ಹಿಂದ್ಲ ಮಕ್ಕಳಿಗೂ ಆಗಲ್ವಂತಲ್ಲ. ಈ ಮಗುಗೂ ನಾವು ಭರಿಸ್ಬಿಟ್ಟಿದ್ದು, ಏನ ಆಪ್ರೇಷನ್ ನಮ್ಗೆ ಒಂದು ಹೆಣ್ಣು ಒಂದು ಗಂಡು ಸಾಕು ಮೇಡಮ್, ಆಪ್ರೇಷನ್ ಮಾಡಿಬಿಡಿ ಸಿಜರಿಂಗ್ ಆದಾಗಲೇ ಅಂದಮೇಲೆ ಅವರು ಸಿಜರಿಂಗ್ ಮಾಡಿ ಪಾಪು ಎತ್ತವ್ರಲ್ಲ, ಇವನು ಅಳ್ಲಿಲ್ವಂತೆ.
ಹ್ಮ್
ನಾನು ಹೋಗಿರಲಿಲ್ಲ ಜೊತೇಲಿ, ಅವ್ರ ತಾಯಿ ಹೋಗಿದ್ರು. ಇದು ಅಳ್ಲಿಲ್ಲ ಅಂದ್ಬಿಟ್ಟದೆ ಅವರು ಇಸ್ಕ್ ಹಾಕ್ಬಿಟ್ರು. ಒಂದೂವರೆ ದಿನ ಇಸ್ಕ್ ಹಾಕ್ಬಿಟ್ಟದೆ. ಇಲ್ಲಿ ಯಾಕೋ ಆಗಲಿಲ್ಲ, ಅವರು ಕ್ಯಾನಿಂಗ್ ಗಿನಿಂಗ್ ಎಲ್ಲ ಮಾಡಿ ಏನು ಪ್ರಾಬ್ಲಮ್ಮು ಕಾಣಲಿಲ್ಲ, ಯಾಕೋ ಪಾಪು ಸರಿ ಇಲ್ಲ ಇಲ್ಲ ಅಂದ್ಬಿಟ್ಟದೆ ಕಳಿಸ್ಬಿಟ್ರು.
ಹ್ಮ್
ಚಲೋ ಅಂಬಲೆ 21 ದಿನ ಇಸ್ತದು ಇವನ್ಗೆ. ಆಗ ತುಂಬ ಸಣ್ಣ ಆಗ್ಬಿಟ್ಟು ಇವನು ಬರೀ ಕಿರ್ಚದೆ, ಹಗಲು ಮನ್ಗಂಗಿಲ್ಲ, ರಾತ್ರಿನೂ ಮನ್ಗಂಗಿಲ್ಲ. 6 ತಿಂಗ ಆ ಸಮಸ್ಯೆಲೇ ಅವ್ರ ತಾಯಿ ತೊಟ್ಲಕ್ಕೆ ಹಾಕೊಂಡು ತೂಗ್ಕೊಂಡು ಎತ್ಕೊಂಡು ಅದೇ ಅವ್ರ ತಾಯಿ ಮನೇಲಿ 6 ತಿಂಗ ತುಂಬಿಸ್ತೋ.
ಆಮೇಲೆ ನಮ್ಮ ಅಣ್ಣನೇ ಬೇಜಾರ ಮಾಡಕ್ಕೆ ತಿರ್ಕೋತು, ಏನವ ಹಗ್ಲು ರಾತ್ರಿ ಕಣ್ಣಿಗೆ ನಿದ್ದೆ ಇಲ್ಲ ನಮ್ಗೆ, ಸಾಕಾಗಿ ಬರ್ತೀವಿ ಅಂತಿದ್ರಲ್ಲೂ ನೆಮ್ಮದಿ ಇಲ್ಲ, ಹೆಣ್ಣು ನೆಮ್ಮದಿಯಾಗಿ ಊಟ ಮಾಡೋಂಗಿಲ್ಲ ಅಂತ ಅಂದಮೇಲೆ ನನಗೆ ಒಂಥರ ಹೊಟ್ಟೆ ಉರ್ದುಟ್ಟು ಎಷ್ಟಂತ ಇವರು ಗೋಳು ಮಾಡ್ತಾರೆ ಅಂದ್ಬಿಟ್ಟದೆ. ಅವ ನಮ್ಮನೆ ಪಾಪು ತಾನೆ, ಏನಾರಾಗಲಿ ನಮ್ಮ ಮನೆ ಬರ ನಡಿ ನಮ್ಮ ಮನ್ಯಾಗ ಅಂದ್ಬಿಟ್ಟು ಇಲ್ಲಿಗೆ ಕರ್ಕೊಬಂದು, ಇಲ್ಲಿಗೆ ಕರ್ಕೊಬಂದ್ಮೇಲೆ ಅವನು ಚಂಡಿ ಸ್ವಲ್ಪ ಕಡಿಮೆ ಮಾಡ್ದ. ಆಮೇಲೆ ಎತ್ಕೊಳ್ಳೋದು, ಮಗ್ಗಲ್ಗೆ ಹಾಕೊಳ್ಳೋದು, ನಾನು ತೊಟ್ಲಲ್ಲಿ ತೂಗ್ಕೊಳ್ಳೋದು. ಆಮೇಲೆ ಅವ್ರ ತಾಯಿಗೆ ಇವನು 2 ವರ್ಷ ಆದಮೇಲೆ ಇನ್ನೂ ಮುಟ್ಟು ನಿಂತ್ಕೋದು ಇನ್ನೊಂದು ಮಗಿ.
ಹ್ಮ್
ಆಮೇಲೆ ಅವಳ ಕೈಗೆ ಕೊಡೋದೇ ಬಿಟ್ಬಿಟ್ಟೆ. ಇನ್ನೂ ಹೊಟ್ಟೆಲಿ ಒಂದು ಹೊತ್ಕೊಂಡು ಇವನ ಜೊತೆಲೂ ಸಂಧೆನೂ ಮಾಡಿಕೊಂಡು ಸಾಕೋಕ್ಕಾದ, ನನ್ನ ಹತ್ರನೇ ಸಾಕ್ಬಿಟ್ಟೆ.
ಹ್ಮ್ ಅಂದ್ರೆ ನೀವು ಅಜ್ಜಿ ಪಾಪುಗೆ?
ಹಾಂ, ಅಜ್ಜಿಗೆ ಅಜ್ಜಿ, ಅವ್ರ ತಂದೆಯವ್ರ ತಾಯಿ ನಾನು.
ಹ್ಮ್ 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 ಅಂದ್ರೆ ಸೋದರ ಮಾವನ್ಗೆ ಮದ್ವೆ ಆಗಿರೋ, ಸಂಬಂಧಿಕರಲ್ಲೇ ಮದ್ವೆ ಆಗಿರುವಂತದ್ದು.
ಸೋದರ ಅತ್ತೆ ಮಗ. ಮದುವೆ ಆಗಿರೋ.
ಎರಡನೇ ಮಗುಗೆ ಏನು ಸಮಸ್ಯೆ ಇಲ್ಲ, ಏನು ತೊಂದರೆ ಇಲ್ಲ, ಚೆನ್ನಾಗಿದೆ.
ಇಲ್ಲ, ಅವನು 6ನೇ ಕ್ಲಾಸು ಸ್ಕೂಲ್ಗೆ ಹೋಯ್ತವನು.
ಹ್ಮ್ ಪಾಪುಗೆ ಎಷ್ಟು ವರ್ಷ ಈ ಪಾಪುಗೆ?
ಅವಳಿಗೆ 13 ವರ್ಷ.
13 ವರ್ಷ. ಈಗ ಹುಟ್ಟಿದಾಗಿನಿಂದ ಏನೇನು ಸಮಸ್ಯೆಗಳು ಮತ್ತೆ ಏನೇನು ಸವಾಲುಗಳನ್ನ ಎದುರಿಸಿದ್ರ? ಈ ಪಾಪು ಬೆಳವಣಿಗೆ ಮಾಡ್ಬೇಕು ಅಂತಂದ್ರೆ, ಪಾಪು ಸಾಕ್ಬೇಕು ಅಂದ್ರೆ ಏನ್ ಕಷ್ಟಗಳನ್ನ ಅನುಭವಿಸಿದ್ರಿ?
ಅದೇ ಕ್ಯಾಂಪ್ಗೆಲ್ಲ ಹೊತ್ಕೊಯ್ತಿದ್ದೆ ಮೇಡಮ್. ಅಲ್ಲಿ ಫಿಸಿಯೋಥೆರಪಿ ಮಾಡ್ತಿದ್ರು, ಬೇರೆ ಬೇರೆ ಡಾಕ್ಟ್ರೆಲ್ಲ ಬರ್ತಿದ್ರು. ಇದನ್ನೇನು ಮಾಡಬೇಕು, ಇದು ಹೆಂಗಾಯ್ತು, ಇದ್ರ ಕೈ ಕಾಲು ಹಿಂಗೆ ಮಾಡ್ಬೇಕು ಕಣಮ್ಮ, ಹಿಂಗೆ ವ್ಯಾಯಾಮ ಮಾಡಬೇಕು ಮನೇಲಿ, ಈ ಥರ ಎಲ್ಲ ಅಲ್ಲಿ ಹೇಳ್ಕೊಟ್ರು. ಅದನ್ನೆಲ್ಲ ಮನೇಲಿ ಸ್ವಲ್ಪ ಸ್ವಲ್ಪ ಹೊತ್ತು ನಮ್ಮ ಕೆಲಸ ಬಿಟ್ಟು ಅದನ್ನೆಲ್ಲ ಮಾಡ್ದೆವು. ಆಮೇಲೆ Saragur ವಿವೇಕಾನಂದ ಆಸ್ಪತ್ರೆ ತೋದಾಗ ಅವರು ತರಬೇತಿ ಮಾಡ್ತಿದ್ರು ಚೆನ್ನಾಗಿ. ಆದ್ದರಿಂದ ಈಗ ಸ್ವಲ್ಪ ಸ್ವಲ್ಪ ಅವನು ಇಂಪ್ರೂವ್ ಆಗಿ, ಸ್ವಲ್ಪ ಏನು ಅರ್ಧ ಇಂಪ್ರೂವ್ ಆಗವನ. ಈಗ ಇನ್ನೊಂದು ಕಾಲು ಭಾಗ ಐತೆ, ಕಾಲು ಭಾಗ ಆಗೋದ್ರೆ ಸರಿ. ಅಷ್ಟೊತ್ತಿಗೆ ಥೆರಪಿ ಕೊಡ್ಸೋದು ಒಂದು 3 ವರ್ಷ ಆಯಿತು ಅನ್ನಿ.
ಎಷ್ಟು ವರ್ಷದಿಂದ ಥೆರಪಿ ಕೊಡಿಸ್ತಾ ಇದ್ದೀರಾ ಪಾಪುಗೆ?
3 ವರ್ಷದಲ್ಲಿ ನಾವು ಕಂಟಿನ್ಯೂ ಈ ವರ್ಷ 1.5 ವರ್ಷ ಆಗದ.
ಈಗ ಪಾಪು ಚಿಕ್ಕ ವಯಸ್ಸಿಂದ ಈ ರೀತಿ ಸಮಸ್ಯೆ ಇದೆ ಅಂತ ನಿಮ್ಗೆ ಯಾವಾಗ ಗೊತ್ತಾಯ್ತು?
3 ವರ್ಷ ಆದ್ಮೇಲೆ ಗೊತ್ತಾಯಿತು.
3 ವರ್ಷ ಆದ್ಮೇಲೆ.
3 ವರ್ಷ ಆದ್ಮೇಲೆ ಗೊತ್ತಿಲ್ಲ.
ಅಲ್ಲಿ ತನಕ ಗೊತ್ತಾಗಿಲ್ಲ ನಿಮ್ಗೆ. ಈಗ ಪಾಪು ಹುಟ್ಟಿದಾಗ ಅಳ್ಳಿಲ್ಲ ಅನ್ನೋದೊಂದು ಸಮಸ್ಯೆ ಗೊತ್ತಾಯ್ತು ನಿಮ್ಗೆ.
ಹಾಂ, ಗೊತ್ತಾಯಿತು.
ತದನಂತರ ಈಗ ಪಾಪು 3 ತಿಂಗಳು, 5 ತಿಂಗಳು, 6 ತಿಂಗಳು ಆದ್ಮೇಲೆ ಪಾಪು ಒಂದು ಮುಖ ನೋಡಿ ನಗುವಂಥದ್ದು, ದಬ ಕಳುವಂಥದ್ದು, ತೆವಳುವಂಥದ್ದು, ಈ ಪ್ರಕ್ರಿಯೆ ಎಲ್ಲ ನಡೆಯುತ್ತೆ ಒಂದು ಪಾಪು ಅಂದ್ಮೇಲೆ.
ಹಾಂ, ಅವನು ನಗ್ನಾಡ್ತಿದ್ದ ಅಂದ್ರೆ ದಬ್ಬಾಕೋನು ಇಲ್ಲ, ತೇವನೂ ಇಲ್ಲ, ಎತ್ತಾಗೂ ಉಳ್ಳಿಲ್ಲ ಅವನು. ಇಷ್ಟು ಒಂದು ಅರ್ಧ ಲೀಟ್ರ್ ಮುಕ್ಕಾಲು ಲೀಟ್ರ್ ಹಾಲು ಕುಡ್ಕೊಂಡು ಈ ಪಾಟಿಗೆ ಒಂದು ಹೊಟ್ಟೆ ಎತ್ತಾಗ ಉಳ್ತಿತ್ತಿಲ್ಲ, ಸುಮ್ಮನೆ ಬಿದ್ದಿರೋದು.
ಹ್ಮ್
ನೆಗ್ನಾಡೋದು ಮಾತಾಡೋದೆಲ್ಲ ಜಲ್ದಿ ಮಾಡ್ದ ಅಂದ್ರೆ ಏನು ಮಾಡಿಲ್ಲ.
ಹ್ಮ್
ಬಾಕಿದು ತೆವಿನಿಲ್ಲ, ಹೇಳೋದು ಕೂತ್ಕೊಳ್ಳೋದು ಅದೆಲ್ಲ ಏನು ಮಾಡಿಲ್ಲ. ಕತ್ತೆ ನಿಲ್ತಿತ್ತಿಲ್ಲ ಅವ್ನಿಗೆ.
ಹ್ಮ್ ಹ್ಮ್
ಎಲ್ಗಾರ ಎತ್ಕೋದ್ರೆ ಬಟ್ಟೆ ಹಾಕೊಳ್ಳಂಗೆ ಹಾಕ್ಕೊಂಡು ಎತ್ಕೊಯ್ತಿದ್ದು ಇಸ್ಕೊಲ್ಗೆ.
ಹ್ಮ್ ಹ್ಮ್ ಅಂಗನವಾಡಿಗೂ ಕಳಿಸ್ತಿದ್ರ ಪಾಪುನ?
ಹಾಂ, ಅಂಗನವಾಡಿ 1 ವರ್ಷ ಇತ್ತು ಸರ್, 1 ವರ್ಷ.
1 ವರ್ಷ. ನೀವೇ ಕರ್ಕೊಂಡು
4ನೇ ವರ್ಷದಲ್ಲಿ ಅವನು ಅಂಗನವಾಡಿಲಿ 1 ವರ್ಷ ಕಳೆದಿದ್ದು.
ಹ್ಮ್ ಹ್ಮ್.
ಆಮೇಲೆ 5 ವರ್ಷಕ್ಕೆ ಕೃಷ್ಣಪ್ಪ ಮಾಸ್ಟ್ರು ಬಂದರು. ಅವರು ಅಲ್ಲಿಗೆ ಹೇಳಿ.
ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಅರಳುವ ಹೂವುಗಳೇ ಆಲಿಸಿರಿ, ಬಾಳೊಂದು ಹೋರಾಟ ಮರೆಯದಿರಿ. ಬೆಳಗಿನ ಕಿರಣಗಳೇ ಬಣ್ಣಿಸಿರಿ, ಮುಂದೆ ಬೆಳಕುಂಟು ತೋರಿಸಿರಿ. ನಾಳೆಯ ನಂಬಿಕೆ ಇರಲಿ ನಮ್ಮ ಬಾಳಲಿ, ಗೆಲ್ಲುವ ಭರವಸೆಯೊಂದೇ ಬೆಳಕಾಗಲಿ. ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಅದು ಅವ್ರು ಆಪರೇಷನ್ ಮಾಡಿಸಿ ನಿಲ್ಲಿಸ್ಬಿಟ್ರಲ್ಲ, ತಿರಿ ಹಾಕ್ಕೊಂಡು ಇವ್ರಿಗೆ ಸಿಜರಿಂಗ್ ಮಾಡಿಸ್ಬೇಕು. ನಮಗೆ ತುಂಬ ಕಷ್ಟ ಆಗ, ಏನು 1 ರೂಪಾಯಿ ಸಂಪಾದನೆ ಇಲ್ಲ. ನನ್ನ ಮಗ ತಮ್ಮದಿರ ಜೊತೆಲಿ ಜಗಳ ಮಾಡ್ಬಿಟ್ಟು ಮನೆ ಬಿಟ್ಬಿಟ್ಟೆ ಹೊಟ್ಟೋದ.
ಹ್ಮ್ ಹ್ಮ್
ಈ ಪಾಲಾಗೋ ಸಮಸ್ಯೆಯಲ್ಲಿ ನನ್ನ ಮಾತು ಕೇಳಲಿಲ್ಲ ನೀವು ಅಂದ್ಬಿಟ್ಟಿದೆ. ಹೆಂಡ್ತಿ ಮಕ್ಕಳು ನಮ್ಮ ತಾಯಿ ತಂದೆ ಏನು ಅಂತ ನೋಡಲಿಲ್ಲ ಅವನು, ಬಿಟ್ಬಿಟ್ಟು ಮನೆ ಹೊಟ್ಟೋದ.
ಹ್ಮ್
2 ವರ್ಷ ಹೊಟ್ಟೋದ. ಆ ನಮ್ಮ ಪಾಪುಗ ಇಲ್ಲಿಂದ ಅವ್ನು ಹೋದಾಗ 3 ತಿಂಗಳು ಆಗಿತ್ತು ನನ್ನ ಸೊಸೆಗೆ. ಬೇರೆ ಕಡೆ ಇದ್ಕೊಂಡು ಫೋನ್ ಮಾಡೋನು ಮನೆಗೆ ಮಾತ್ರ ಬರಲ್ಲ. ಏನ ಎಂತ ಚೆನ್ನಾಗಿದ್ದಾರೆ ಅಂತ ಕೇಳೋನು, ಮನೆಗೆ ಮಾತ್ರ ಬರಂಗಿಲ್ಲ. ಹಂಗೆ ಮಾಡಿ 9 ತಿಂಗಳು ತುಂಬೋಯ್ತು. ಅಲ್ಲೂ 3-4 ಸತಿ ಎಲ್ಲ ಕ್ಯಾನಿಂಗ್ ಕರ್ಕೋದೆ ಇಲ್ಲಿಗೆ ಸೆಂಟ್ ಮೇರೀಸ್ಗೆ ತೋರಿಸ್ಕೊಂಡೆ ಇದ್ದೆ. ಈ ಮೊದಲು ಸತಿ ಹಿಂಗಾಗಿತ್ತಲ್ಲ. ಆಮೇಲೆ ಅವ್ರ ಕಿರಿತಮ್ಮ ಕಲಿಸ್ತಾನ ಅವನ CRPFನಲ್ಲಿ. ಹಿಂಗೆ ಆಯಿತು ಕಣಪ್ಪ, ಏನು ಮಾಡಲಿ ಈಗ ಸಿಜರಿಂಗ್ ಕರ್ಕೊ ಹೋಗ್ಬೇಕಾದ್ರೆ ಇಷ್ಟೊಂದು ದುಡ್ಡು ಬೇಕು, 30,000 40,000 ದುಡ್ಡು ಆಯ್ತಾ, ನನಗೆಲ್ಲೂ ಹುಟ್ತಾ ಇಲ್ಲ ದುಡ್ಡು, ನೀವು ಏನು ಮಾಡಿದ್ರಿ ಅಂತ ಅಣ್ಣನಿಗೆ ತಮ್ಮನಿಗೆ ಇಬ್ರಿಗೂ ಹೇಳಿದೆ. ಮೈಸೂರಲ್ಲಿ ಹಿರಿಯಣ್ಣ ಅವನ, ಕಿರಿಯಣ್ಣ CRPFದಲ್ಲಿ ಅವನ. ಆಗ ನನಗೆ ರಜೆ ಐತತ್ತೆ, ನೀನೇನು ಹೆದರ್ಕೋಬೇಡ, ನಮ್ಮ ಭಾವನು ಅಷ್ಟೊತ್ತಿಗೆ ಬರ್ತದ ಸುಮ್ಮನೆ, ನೀನೇನು ಹೆದರ್ಕೋಬೇಡ, ನಾನು ಬರ್ತೀನಿ, ನಿನ್ನ ದುಡ್ಡು ಕಾಸು ಏನು ಹಿಂಸೆ ಇದ್ರು ನಾವು ನೋಡ್ಕೋತೀವಿ ಸುಮ್ಮನಿರು ಅಂತ ಅವನು ಅಂದ. ಹಿರಿಯಣ್ಣನ್ಗೆ ನೋಡಪ್ಪ, ನೀವು ಸುಮ್ಮನೆ ಬಾಯಿ ಮಾತಿನಲ್ಲಿ ಅಂದ್ರೆ ನನಗೆ ನಂಬಿಕೆ ಸಾಲಲ್ಲ, ನಾನು ತಗೋಗಿ ಅಡ್ಮಿಂಟ್ ಮಾಡಿಬಿಟ್ಟು ನಾನು ದುಡ್ಡು ಕೇಳೋಕ್ಕಾದ್ದ, ನನಗೆ 20,000 ಮೊದಲೇ ದುಡ್ಡು ಹಾಕಿದ್ರೆ ನಿಂಗೆ ನಾನು ಆಸ್ಪತ್ರೆಗೆ ಕರ್ತೀನಿ ನಿನ್ನ ತಂಗಿಯ, ಇಲ್ಲ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ ಅಂತ ಅಂದಮೇಲೆ ಅವನು ಸಿಜ್ಜರ್ ಪೊಲೀಸ್ನಲ್ಲಿದ್ದಾಗ ಆಗ 20,000 ಮೊದಲೇ ಹಾಕ್ದ, ತಮ್ಮನ ಅಕೌಂಟ್ಗೆ ಹಾಕಿ ಅವನು ತಗೊಬಂದು ನೋಡತ್ತೆ ಅಣ್ಣ ಹಾಕೋದು 20,000 ಇದು ಮಡಿಕೋ, ಇನ್ನು ಅಲ್ಲೇನಾರ ಖರ್ಚಾದ್ರೆ ಸಣ್ಣ ಪುಟ್ಟ ಖರ್ಚು ನಾನು ನೋಡ್ತೀನಿ ಅಂದ್ಬಿಟ್ಟು ಅವನು ಇವಳು ಕರ್ಕೋಗಿ ಸಿಜ್ಜರಿಂಗ್ ಮಾಡಿಸಿ ಡಿಲ್ವರಿ ಮಾಡಿ ನಾವು ಮನೆ ಕರ್ಕೊಬರೋ ಗಂಟ್ಲು ಜೊತೆಲೇ ಇದ್ದ ಕಿರಿತ. ಅವರೆಲ್ಲ ನೋಡ್ಕೊಂಡ್ರು ಎಡಬಲ ಕಷ್ಟ ಸುಖ ಏನು ಮಾತ್ರೆ ಏನು ಇಂಜೆಕ್ಷನು ಇನ್ನೇನಾರ ಸಣ್ಣ ಪುಟ್ಟ ಖರ್ಚೆಲ್ಲ ಅವ್ನು ನೋಡಿಕೊಂಡು 7 ದಿನ ಇರಿಸಿ ಮನೆ ಕರ್ಕೊಬಂದೆ ಮೇಡಮ್. ಅದರಲ್ಲಿ ಏನೂ ಆಗಲಿಲ್ಲ, ಇವನ್ರಲ್ಲೇ ನಮ್ಗೆ ಹಿಂಸೆ ಆದ್ದು. ಹೆಂಗೋ ದೇವ್ರು ಅದನ್ನೂ ಎಲ್ಲ ಕಡಿಮೆ ಮಾಡ್ಕೊ ಬಂದವನ. ಈಗ ಅದರಲ್ಲೂ ಏನೋ ಯಾವ ಯಾವ ದೇವ್ರುಗಳೆಲ್ಲ ಬಿಟ್ಟಿಲ್ಲ ನಾನು, ಎಲ್ಲಿ ಹೇಳ್ತಾರೆ ಅಲ್ಲೆಲ್ಲ ತಕೋಗೋದು, 1 ತಿಂಗಳು 2 ತಿಂಗಳು ಅವರು ಅಂಥದ್ದೆಲ್ಲ ಮಾಡಿದೆ. ಅಷ್ಟೇ ಕಷ್ಟಪಟ್ಕು ಸಾಕು ಬರ್ತಾಯಿವ್ನಿ ಅವನ್ನ.
ಈಗ ನೀವು ಒಬ್ರ ಅವ್ರ ಅಜ್ಜಿ ಆಗಿದ್ರು ಕೂಡ ತಾಯಿಗಿಂತ ಹೆಚ್ಚಾಗಿ ಮಗುವಿನ ಬೆಳವಣಿಗೆಯಲ್ಲಿ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದ್ದೀರಾ.
ಏನು
ನಿಮ್ಮ ಅನುಭವ ಹೇಳ್ಕೊಳ್ಳಿ, ನಿಮ್ಗೆ ಹೇಗೆ ಅನ್ನಿಸ್ತಾ ಇದೆ?
ನನಗಂದ್ರೆ ಮಗು ನಡೀತದ ಅಂತ ಅನಿಸ್ತೈತೆ.
ಖುಷಿ ಆಗ್ತಿದ್ಯಾ?
ಹಾಂ ಹಾಂ, ಖುಷಿ ಆಯ್ತು.
ಈ ಥೆರಪಿ ಕೊಡ್ಸೋದ್ರಿಂದ ಪ್ರಯೋಜನ ಆಗ್ತಿದೆ ಅಂತ ಅನ್ನಿಸ್ತಾ ಇದೆ.
ಹೌದು ಅದರಿಂದ ನಮ್ಗೆ ಪ್ರಯೋಜನ ಜಾಸ್ತಿ ಕಾಣಿಸ್ತಾ ಇರೋದು.
ಹ್ಮ್ ಹ್ಮ್
ಥೆರಪಿ ತಗೊಂಡು ಹೋದ್ಮೇಲೆ ಅವ್ನು ಸರಿ ಆದ್ದು, ಇಲ್ಲಾಂದ್ರೆ ಇಷ್ಟೊಂದು ಜಲ್ದಿ ನಮ್ಗೆ ಸರಿ ಆಯ್ತಿತ್ತಿಲ್ಲ ಅವನು.
ಹ್ಮ್
ಈ ಮೂಳೆ ಎಲ್ಲ ಈಚುರ್ಕಿ ಈ ಕೈ ಇಷ್ಟು ಮಾಡ್ತೈತಿಲ್ಲ ಅವನು, ಈ ಮೂಳೆನ ಒತ್ತಿರ್ಕೆ ಹಿಂಗೆ ಮಾಡ್ಕೋತಿದ್ದ ಕೈಯ.
ಹ್ಮ್
ಈಗ ಈ ಮೂಳೆ ನೆಟ್ಟಗೆ ಮಾಡ್ತಾನೆ ಕೈ, ಹಿಂಗೆ ಮಾಡಿದ್ರೆ ಈ ಮೂಳೆ ಒಂದು ಸ್ವಲ್ಪ ದಪ್ಪ ಕಾಣಿಸ್ತದೆ, ಅಂದ್ರೆ ಕೈ ನೆಟ್ಟಗೆ ಮಾಡ್ತಾನೆ. ಇವು ಹೆಬ್ಬೆಳ್ಗಳು ಆಡ್ತಿದ್ದಿಲ್ಲ, ಇವು ಆಡ್ತಾವೆ ಈಗ. ಬರೆಯೋಕೆ ಆಯ್ತದ ಅಂದರೆ ಇವ್ನು ಬರೀತಾ ಇಲ್ಲ, ಹೆಬ್ಬೆಳು ಆಯ್ತವ ಈಗ ಬರೆಯೋಕೆ.
ಹ್ಮ್. ಈ ಸ್ಕೂಲ್ ಕಳಿಸ್ತಾ ಇದ್ದೀರಾ?
ಹಾಂ, ಕಳಿಸ್ತಾ ಇದ್ದೀನಿ.
ಸ್ಕೂಲ್ ಕಳಿಸ್ತಾ ಇದ್ದೀರಾ.
ಹ್ಞೂ, 7.
ಎಷ್ಟನೇ ಕ್ಲಾಸ್ ಈಗ?
ಹ್ಞೂ,
7ನೇ ಕ್ಲಾಸು. ಈಗ ಶಿಕ್ಷಕರಾಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರ್ಬೋದು, ಯಾವ ರೀತಿ ಸಹಕಾರ ನೀಡ್ತಾರೆ ಅವರು?
ಅವರೆಲ್ಲ ನೋಡ್ಕೋತಾರೆ ಮೇಡಮ್, ನೋಡ್ಕೋತಾರೆ.
ನೋಡ್ಕೋತಾರೆ. ನೀವೇ ಕರ್ಕೊಂಡು ಬರ್ತೀರಾ?
ಅವರು ಅಪ್ಪ ಕರ್ಕೊಯ್ತಾನೆ, ಕರ್ಕೊಬರೋಕು ಅವನೇ ಕರ್ಕೊ ಗಾಡಿ.
ಹ್ಮ್ ಹ್ಮ್. ಈಗ ಸ್ಕೂಲಿಂದ ಆಗಿರ್ಬೋದು ಅಥವಾ ಸರ್ಕಾರದಿಂದ ಆಗಿರ್ಬೋದು ಏನಾದ್ರು ಸೌಲಭ್ಯ ಸಿಗ್ತಾ ಇದೆಯಾ ಪಾಪುಗೆ?
ಅದೇ 1400 ರೂಪಾಯಿ ಪಿಂಚನ್ ಬರ್ತದೆ.
ಹ್ಮ್ ಹ್ಮ್
ಈ ಸ್ಕೂಲ್ನಲ್ಲಿ ಅವ್ನಿಗೆ ಸೇರಿಸಿ ಅವ್ನು ಹೋಗೋ ಮುಂಚೆ ಎಲ್ಲ ರೇಷನ್ ಮನೆಗೆ ಕೊಟ್ಬಿಡ್ತಿದ್ರು.
ಹ್ಮ್.
ಈ ವರ್ಷ ನಾವು ರೇಷನ್ ಇಸ್ಕೋತಾ ಇಲ್ಲ, ಅವನ್ನೇ ಕಳಿಸ್ತೀವಿ. ಫಿಸಿಯೋಥೆರಪಿಗೆ ಹೋಗಿ ಬಂದು ಮಾರನಾಗ ತಗೋ ಇಸ್ಕೊಂಡ್ಬಿಡ್ತಾನೆ ಫಿಸಿಯೋಥೆರಪಿಗೆ.
ಈಗ ವಾರದಲ್ಲಿ ಎಷ್ಟು ದಿನ ಥೆರಪಿಯನ್ನು ಕೊಡಿಸ್ತಾ ಇದ್ದೀರಾ?
2 ದಿನ.
2 ದಿನ.
ಹ್ಞೂ, ಇಲ್ಲ ಮಗ ಕರ್ಕೊಯ್ತಾನೆ.
ನೀವೇ ಕರ್ಕೊಂಡು ಹೋಗ್ತೀರಾ? ನಿಮ್ಮ ಮಗ ಕರ್ಕೊಂಡು ಹೋಗ್ತಾರೆ.
ಹಾಂ,
ಈಗ ಥೆರಪಿಗೆ ಹೋದಾಗಿಂದ ಪಾಪನಲ್ಲಿ ಏನೇನು ಬದಲಾವಣೆ ಆಗಿದೆ?
ಮೊದಲು 5-6 ವರ್ಷ ಆಗಿದ್ರು ಮೇಲೆ ಕೇಳ್ತಿದ್ದಿಲ್ಲ. ನಾವು ಎತ್ತಬೇಕು, ಕುಣಿಸ್ಬೇಕು, ಎಲ್ಲ ನಾವೇ ಮಾಡ್ತಿದ್ದೋ. ಮನ್ಗಿತ್ತಾವೆ ಕಕ್ಕಸ್ ಮಾಡ್ಕೋತಿದ್ದ ಬಟ್ಟೆಲೆ.
ಹ್ಮ್.
ಈಗ ಹಂಗಲ್ಲ, ಬಾತ್ರೂಮ್ ತಗೋ ಕೂರಿಸ್ಬಿಟ್ರೆ ಅವನೇ ಕಕ್ಕಸ್ ಮಾಡ್ಬಿಟ್ಟು ಕೂಗ್ತಾನೆ, ಕರ್ಕೊಬತ್ತೀವಿ.
ಎಲ್ಲ ಮಾತಾಡ್ತಾನೆ.
ಮಾತೆಲ್ಲ ಆಡ್ತಾನೆ ಮೇಡಮ್, ಮಾತಿನ ಬಗ್ಗೆ ಏನೂ ಇಲ್ಲ ಒಂದು.
ಹ್ಮ್ ಹ್ಮ್
ಅಂದ್ರೆ ಕೈ ಕಾಲು ಸ್ವಲ್ಪ ಸೋದಿನ ಬರ್ಬೇಕು ಅಷ್ಟೇ, ಇನ್ನೇನು ಪ್ರಾಬ್ಲಮ್ ಆಯ್ತಾ ಇಲ್ಲ.
ಹ್ಮ್. ಏನು ಸಮಸ್ಯೆ?
ಹಾಂ, ನಡೀತಾನೆ.
ಚೆನ್ನಾಗಿ ನಡೀತಾರೆ, ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡ್ತಾರೆ.
ಹಾಂ ಹಾಂ, ಮಾಡ್ತಾನೆ.
ಹಾ.
ಆಸ್ಪತ್ರೆಯಲ್ಲಿ ಅವನ್ಗೆ ನಿಲ್ಸೋದು ಕೊಟ್ಟಿದ್ರು, ಚೇರ್ ಕೊಟ್ಟಿದ್ರು, ವೀಲ್ ಚೇರ್ ಕೊಟ್ಟವ್ರು. ಈಗ ನಾನು ಇಸ್ಕೂಲ್ಗೆ ಸರ್ ನಾನು ಕರ್ಕೋಗೋಕ್ಕಾಗಲ್ಲ, ಎತ್ತಕ್ಕಾಗಲ್ಲ ಅಂದು ರಮೇಶ್ ಸರ್ಗೂ ಪೂರ್ಣಿ ಮೇಡಮ್ಗೆ ಆಗ ವೀಲ್ ಚೇರ್ ಕೊಟ್ಟವ್ರು.
ಹ್ಮ್
ತಳ್ಕೊಂಡು ಇಸ್ಕೂಲ್ಗೆ ಬಿಡಿಯಮ್ಮ, ಪಾಪುಗೆ ಇಸ್ಕೂಲ್ ನಿಲ್ಲಿಸ್ಬೇಡಿ ಅಂದ್ಬಿಟ್ಟು.
ಹ್ಮ್.
ಅದ್ರಲ್ಲಿ ಶೂ, ಈಗ ಶೂ ಮಾಮೂಲಿ ಹಾಕ್ಲೇ ಇವ್ನಿಗೆ ದಿವಸ. ಆದ್ದರಿಂದ ಈಗ ಸ್ವಲ್ಪ ಕಾಲ್ಗಿಲೆಲ್ಲ ತಂತಾಗಿ ನಿಂತ್ಕೋತಾನೆ. ಈಗ ಮೊದಲು ತೊಟ್ಟಿದ್ವ ಹಿಂಗೆ ಹಾಕೋತಿದ್ದವನು,
ಅವೆಲ್ಲ ಹಾಕೋದ್ರಿಂದ ಈಗ ಕಾಲೆಲ್ಲ ಚೆನ್ನಾಗಾಗಿದೆ.
ಚೆನ್ನಾಗತ್ತೆ. ಅಂದ್ರೆ ಅಲ್ಲಿ ಕ್ಯಾಂಪ್ ಕರ್ಕೊಯ್ತಿದ್ದಲ್ಲ, ಆಗಲೇ ಮೇಡಮ್ನವ್ರು ನೋಡಿದ್ರು, ಇದ್ಯಾಕೆ ಪುಟ್ಟಮ್ಮ ಇವನು ಹಿಂಗೆ ಚಕ್ರ ಮಟ್ಟಿ ಹಾಕೋತಾನಲ್ಲ ಅಂದಾಗ, ಇವನು ಯಾವಾಗಲೂ ಹಾಗೆ ಮೇಡಮ್, ಹಂಗಾದ್ರೆ ನೀವು ನೈಟು ಹಿಂಗೆ ಬೆಲ್ಟ್ ಕೊಟ್ಟಿವಲ್ಲ ಬೆಲ್ಟ್ ಹಾಕ್ಬಿಡಿ, ಅದ್ರ ಕಾಲು ನೀಡ್ದಂಗೆ ಮನಿಕೋತಾರೆ ಅಂತ ಹೇಳಿದ್ರು ಪುಣಿ ಮೇಡಮ್. ಆಗ ಅದು ಹಾಕ್ತಾ ಇದ್ಮೇಲೆ ಈಗ ನೆಟ್ಟಗೆ ಕಾಲು ನೀಡ್ತಾನೆ, ನೀಡ್ಕೋತಾನೆ.
ಹೇಳ್ಕೊತಾರೆ. ಹ್ಮ್ ಹ್ಮ್ ಹ್ಮ್.
ಆಗ್ಲಿಂದೆಲ್ಲ ಈಗ ಪರವಾಗಿಲ್ಲ ಮೇಡಮ್. ಅಂದ್ರೆ ಮೊದ್ಲಿಗೂ ಈಗೂ ನಮ್ಮ ಪಾಪು ತುಂಬ ಬದಲಾವಣೆ ಆಗಿದೆ.
ತುಂಬ. ಹ್ಮ್. ಈಗ ಈ ಥರ ಮಕ್ಕಳು ಹುಡ್ತು ಅಂದರೆ ಅಕ್ಕಪಕ್ಕದವ್ರು ನೋಡೋ ರೀತಿ ಬೇರೆ ಇರುತ್ತೆ, ಸಮಾಜದಲ್ಲಿ ನೋಡೋ ರೀತಿ ಬೇರೆ ಇರುತ್ತೆ.
ಹ್ಞೂ,
ಈ ಥರದಲ್ಲಿ ನೀವೇನು ಕಷ್ಟಗಳನ್ನ ಅನುಭವಿಸ್ತೀರ? ನಿಮ್ಮ ಅಕ್ಕಪಕ್ಕದವ್ರ ಸಹಕಾರ ಹೇಗಿದೆ?
ಅವ್ರಿಗೂ ಹೇಳ್ತೀನಿ ನಾನು, ಹಿಂಗಾದ್ರೆ ಪಾಪುಗಳು ನೋಡವ್ವ ಈ ಥರ ಜಲ್ದಿ ಹೊರಗೆ ತಗೊಬನ್ನಿ, ಆಸ್ಪತ್ರೆಗೆ ತಗೋಗಿ ತೋರಿಸಿ, ಇಂಥ ಆಸ್ಪತ್ರೆಗೆ ಹೋಗಿ ಅಲ್ಲಿ ಮಕ್ಳಿಗೆ ಒಳ್ಳೆ ಪ್ರಯೋಜನ ಆಯ್ತದೆ.
ಹ್ಮ್ ಹ್ಮ್
ಚಿಕ್ಕದಾಗಿರಾಗಲೇ ನೀವು ಕಷ್ಟಪಡ್ದಂಗೆ ಮಕ್ಳು ನೋಡ್ಕೋಬೋದು. ನಾವು ನೋಡಿ ನಮಗೆ ಗೊತ್ತಾಗದೆ ಇಷ್ಟೆಲ್ಲ ಕಷ್ಟಪಟ್ಟಿವಿ.
ಹ್ಮ್
ಇಂಥ ತಾವು ತಗೋದ್ರೆ ನಿಮ್ಗೆ ಒಳ್ಳೆ ಸಹಕಾರ ಸಿಗ್ತದೆ, ಮಕ್ಕಳನ್ನ ಚೆನ್ನಾಗಿ ಜಲ್ದಿ ಬೆಳವಣಿಗೆ ಮಾಡ್ಕೋಬೋದು.
ಹ್ಮ್ ಹ್ಮ್
ವಿವೇಕಾನಂದ ಆಸ್ಪತ್ರೆ ಬಿಡಬೇಡಿ, ಯಾವತ್ತು ಹೋಗಿ ತೋರಿಸಿ ಇಂಥ ಮಕ್ಕಳನ್ನ ಅಂತ ಹೇಳ್ತೀನಿ ಮೇಡಮ್ ನಾನು.
ಹ್ಮ್ ಹ್ಮ್.
ಮತ್ತೆ ನಿಮ್ಮ ಮನೆಯವರ ಸಹಕಾರ ನಿಮ್ಮ ಜೊತೆಗೆ, ನಿಮ್ಮ ಮಗ ಆಗಿರ್ಬೋದು, ನಿಮ್ಮ ಸೊಸೆ ಆಗಿರ್ಬೋದು, ನಿಮ್ಮ ಸಹಕಾರ ಯಾವ ರೀತಿ ಇದೆ ನಿಮ್ಮ ಕುಟುಂಬದ ಸಹಕಾರ ಮಗು ಬೆಳವಣಿಗೆಯಲ್ಲಿ?
ಮಗು ಬೆಳವಣಿಗೆಯಲ್ಲಿ ನಾನು ಇಲ್ದಿದಾಗ ಅವ್ರ ತಾಯಿ ನೋಡ್ಕೋತದೆ. ಹೊರಗೆ ಎತ್ಕೊ ಹೋಗ್ಬೇಕಾದ್ರೆ ಈಗ ಅವ್ರ ಅಪ್ಪನೇ ಎತ್ಕೊ ಹೋಗ್ತಾ ಇರೋದು. ಕ್ಯಾಂಪ್ ಒಂದು ಬಿಟ್ರೆ ಇನ್ನು ಫಿಸಿಯೋಥೆರಪಿಗೆಲ್ಲ ಅವ್ರ ಅಪ್ಪನೇ ಎತ್ಕೊ ಹೋಗೋದು.
ಹ್ಮ್
ಮನೆ ಸಾಕಾರ ಅವ್ರ ತಾಯಿ ನೋಡ್ಕೋತಾಳೆ. ಇನ್ನು ನಾನು ಇರೋ ದಿನ ಮನೇಲಿ ಅವ್ನಿಗೆ ಊಟ ತಿಂಡಿ ಸ್ನಾನ ಮಾಡಿಸ್ಬೇಕು, ಅವ್ನಿಗೆ ಏನು ಬೇಕು, ಈ ಕಾಲಿಗೆ ಬೆಲ್ಟ್ ಹಾಕೋದು ಮಾಡೋದು. ಬೆಳಗ್ಗೆ ಎದ್ರೆ ಆ ಕೆಲಸ ನಾನು ಮಾಡ್ಬಿಡ್ತೀನಿ ಅವ್ನಿಗೆ.
ಹ್ಮ್ ಹ್ಮ್
ಆಮೇಲೆ ಬಾಕಿ ಕೆಲಸ ನಾನು ಆಡು ಒಂದು ನಾಲ್ಕು ಆಡು ಸಾಕ್ಬಿಟ್ಟಿನಿ. ಆಡಿಗೆ ಹೋದ್ಮೇಲೆ ಅವ್ರ ತಾಯಿ ನೋಡ್ಕೋತಾಳೆ ಸಾಯಂಕಾಲ ಗಂಟ.
ಹ್ಮ್ ಹ್ಮ್
ಮುರಾಳು ಸಾಕಾರ ಅಂದ್ರೆ ಅಣ್ಣ ತಮ್ಮದಿರು ಸ್ವಲ್ಪ ಪಾಠ ಹೇಳ್ಸೋದು, ಅವ್ನಿಗೆ ಮಗ್ಗಿ ಹೇಳ್ಸ್ಕೊಡೋದು. ಅವ್ರ ಬರವಣಿಗೆ ಆದಮೇಲೆ ಅವರು ಅದನ್ನ ಮಾಡ್ತಾರೆ.
ಹ್ಮ್
ಅವ್ರು ಹೇಳ್ಕೊಟ್ಟದನ್ನ ಇವನು ತಲೆಗೆ ಮಡಿಕೊಂಡು ಹೇಳ್ತಾನೆ ಹಿಂದಕ್ಕೆ.
ಹ್ಮ್ ಹ್ಮ್
ಅವ್ರು ಕೇಳಿದ್ರೆ ತಿರ್ಯಾಕ ವಾಪಸ್ ಹೇಳ್ತಾನೆ.
ಹ್ಮ್. ಅಮ್ಮ, ಹಾಗೇನೆ ಕ್ಯಾಂಪ್ನ ಅನುಭವ ಹೇಗಿತ್ತು? ಕ್ಯಾಂಪಲ್ಲಿ ಏನೇನು ಅನುಭವ ಆಯಿತು? ಮಗುವಿಗೆ ಯಾವ ರೀತಿ ಥೆರಪಿಯನ್ನು ಕೊಡಿಸ್ತಾ ಇದ್ರು? ಇದ್ರ ಬಗ್ಗೆ ಹಂಚ್ಕೊಳ್ಳಿ.
ಕ್ಯಾಂಪ್ನಲ್ಲಿ ಅಂದ್ರೆ ಅವರು ಡಾಕ್ಟ್ರುಗಳು ಬೇರೆ ಬೇರೆ ಥರದ ಡಾಕ್ಟ್ರು ಬರ್ತಿದ್ದಿಲ್ಲ ಮೇಡಮ್.
ಹ್ಮ್ ಹ್ಮ್.
ಇದು ಮೂಳೆ ಸಮಸ್ಯೆ ಹೆಂಗೆ, ಇದು ಬೆಳ್ಳು ಹೆಂಗೆ ನೆಟ್ಟಗೆ ಮಾಡಬೇಕು, ಕಾಲು ಹೆಂಗೆ ಮಾಡಬೇಕು, ಇಷ್ಟು ವ್ಯಾಯಾಮ ಮಾಡಿಕೊಡ್ಬೇಕು ನೀವು, ಇಷ್ಟೆಲ್ಲ ಮನೇಲಿ ಮಾಡಿದ್ರಮ್ಮ ಮಕ್ಳುಗಳು ಒಳ್ಳೇದಾಯ್ತು ಅಂತ ಎಲ್ಲ ಹೇಳ್ಕೊಟ್ರು. ಅಂದ್ರೆ ನಮ್ಗೆ ಅವ್ನಿಗೆ ಏನೇನು ಮಾಡಬೇಕು, ನಾವು ಫಿಸಿಯೋಥೆರಪಿ ಹೆಂಗೆ ಮಾಡಬೇಕು, ಕಾಲು ಬೆಳ್ಳು ಕೈ ಬೆಳ್ಳು ಎಲ್ಲ ಹೆಂಗೆ ನೆಟ್ಟಗೆ ಮಾಡ್ಬೇಕು ಅನ್ನೋದೆಲ್ಲ ಅವರು ಹೇಳ್ಕೊಟ್ರು.
ಅಲ್ಲೂ ಥೆರಪಿ ಕೊಡ್ತಾ ಇದ್ರು?
ಅಲ್ಲೂ ಕೊಡ್ತಾಯಿದ್ರು, ನಮ್ಮನ್ನು ಕಲಿಸಿದ್ರು.
ಹ್ಮ್.
ಮನೇಲಿ ಇಷ್ಟು ಮಾಡಿ, ಬರೀ ನಾವು ಹೇಳೋದನ್ನೇ ನೀವು ಕಲ್ತ್ಕೊಂಡ್ರು ಆಗಲ್ಲ, ಮನೇಲಿ ನೀವೇನು ಮಾಡಬೇಕು, ಇಂಥ ಇಂಥ ಕೆಲಸ ಎಲ್ಲ ನೀವು ಮಾಡಿ ಅಂತ ಹೇಳ್ಕೊಟ್ರು. ಅದನ್ನೆಲ್ಲ ಮಾಡ್ತೀವಿ ಮೇಡಮ್.
ಅಲ್ಲಿ ಥೆರಪಿಗೆ ವಾರಕ್ಕೆ 2 ಸರಿ ಹೋಗ್ತೀರಾ ನೀವು?
ಹಾಂ,
ಹೋಗದೆ ಇದ್ದಂಥ ಸಂದರ್ಭದಲ್ಲಿ ಮನೆಯಲ್ಲಿ ಯಾವ ರೀತಿ ನೋಡ್ಕೊಳ್ತೀರಾ ಪಾಪನ ನೀವು?
ಅಲ್ಲೂ ಹೋಗದೆ ಇದ್ದಿನ್ಕ ಅಲ್ಲಿ ಮೇಡಮ್ನವ್ರು ಏನು ಥೆರಪಿ ಮಾಡಿರ್ತಾರೆ ಅದನ್ನ ನಾವು ಮನೇಲಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾಡ್ತೀವಿ.
ಹ್ಮ್. ಪ್ರಾಕ್ಟೀಸ್ ಮಾಡ್ತೀರಾ? ಹಾಂ ಹಾಂ.
ಅವನು ಎದ್ದು ನಿಂತ್ಕೋತಾನ, ಎರಡು ಕಡೆ ಬಡಿ ಕಟ್ಟಿನಿ, ನೀನು ಸುಮ್ಮನೆ ಕೂತಿರ್ಬಾರ್ದಪ್ಪ, ಇದನ್ನ ಹಿಡ್ಕೊಂಡು ಹೇಳೋದು ನಡೆಯೋದು, ಹಾಕ್ಕೊಂಡು ಕಾಲ್ಗೆ ಬೆಲ್ಟ್ ಕೊಟ್ಟವ್ರಲ್ದ ಹಾಕ್ಬಿಟ್ರೆ ಚೆಂದಾಗಿ ಹಿಡ್ಕೊಂಡು ತಿಂದು ತಿಂದ ತಿಂದು ತಿಂದು ನಡೀತಾನೆ, ಕೂತ್ಕೋತಾನೆ, ಮೇಲೆ ಕೇಳ್ತಾನೆ, ಅದೆಲ್ಲ ಪ್ರಾಕ್ಟೀಸ್ ಮಾಡ್ತಾನೆ.
ಹ್ಮ್. ಹ್ಮ್ ಹ್ಮ್ ಹ್ಮ್
ಬೆಳಗಳೆಲ್ಲ ಹಿಂಗೆ ಮಾಡೋದು, ಹಿಂಗೆ ಹಿಡ್ಕೊಳ್ಳೋದು, ಬಾಲ್ ಕೊಟ್ಟವ್ರೆ ಆಟದ ಸಾಮಾನು ಜೊತೇಲಿ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ತಾನೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವು ಥೆರಪಿ ಜೊತೆಗೆ ಮನೆಯಲ್ಲೂ ಕೂಡ ನೀವು ಥೆರಪಿಯನ್ನ ಮಾಡಿಸ್ತಾ ಇದ್ದೀರಾ, ಮಗುನ ಚೆನ್ನಾಗಿ ನೋಡ್ಕೋತಾ ಇದ್ದೀರಾ, ಮಗುನ ಬೆಳವಣಿಗೆಯಲ್ಲಿ ನೀವು ಪ್ರಮುಖವಾದ ಪಾತ್ರವನ್ನ ವಹಿಸ್ತಾ ಇದ್ದೀರಾ.
ಹೌದು ಮೇಡಮ್. ಹ್ಞೂ, ಹೌದು ಮೇಡಮ್.
ಧನ್ಯವಾದಗಳು. ಇದುವರೆಗೂ ನಮ್ಮ ಕಾರ್ಯಕ್ರಮದಲ್ಲಿ ಮಾತನಾಡಿ ನಿಮ್ಮ ಮಗುವಿನ ಬೆಳವಣಿಗೆ ಬಗ್ಗೆ ಹಲವಾರು ವಿಚಾರಗಳನ್ನ ಹಂಚ್ಕೊಂಡಿದ್ದೀರಾ.
ಹೌದು ಮೇಡಮ್.
ನಮ್ಮ Janadhwani ಕೇಳುಗರ ಪರವಾಗಿ, ನಮ್ಮ Janadhwani ಸಿಬ್ಬಂದಿ ವರ್ಗದವರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ಹ್ಞೂ,
ನಮಸ್ಕಾರ ಅಮ್ಮ.
ಆಯಿತು ಮೇಡಮ್, ನಮಸ್ಕಾರ. ಹ್ಞೂ.
ಇದುವರೆಗೂ ದಿವ್ಯಾಂಗ ದೀಪ್ತಿ ಕಾರ್ಯಕ್ರಮದಲ್ಲಿ ಸಿ.ಪಿ ಮಗುವಿನ ಪೋಷಕರ ಅನುಭವ ಕುರಿತು H D Kote ತಾಲೂಕಿನ ಸಿದ್ದಾಪುರ ಗ್ರಾಮದ ಶ್ರೀಮತಿ ಪುಟ್ಟಿಬಾಯಿರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನ ಕೇಳ್ತಾ ಇದ್ರಿ. ಇಲ್ಲಿಗೆ ಇವತ್ತಿನ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ವಿಶೇಷ ಚೇತನರ ಕೌಟುಂಬಿಕ ಜೀವನದ ಅನುಭವ,
ಶಿಕ್ಷಣ, ಉದ್ಯೋಗ, ಸ್ವಾವಲಂಬನೆ, ಸಾಧನೆಯ ವಿಚಾರ ವಿನಿಮಯ,
ಸಮುದಾಯ ಮತ್ತು ಸರ್ಕಾರದಲ್ಲಿರುವ ಪುನರ್ವಸತಿ ಅವಕಾಶಗಳನ್ನು ಬಳಸಿಕೊಂಡು
ಸಾಮರಸ್ಯ ಸಹಬಾಳ್ವೆಯೊಂದಿಗೆ ಬದುಕನ್ನು ಹಸನಾಗಿಸಿಕೊಂಡು
ಇತರರಿಗೆ ದಾರಿದೀಪವಾಗುವ ಕಾರ್ಯಕ್ರಮವೇ
ದಿವ್ಯಾಂಗ ದೀಪ್ತಿ.
ತಪ್ಪದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.